ಅಮ್ಮ, ಇದೇನಮ್ಮ ಇದು ಕತೆ? ಸೊಪ್ಪು ಸೇರೆ ತಿಂದು ತಿಂದು ಸಾಕಾದಂಗೆ ಆಗದೆ. ಅಲ್ಲ, ಒಂದು ಏನು ಮೀನಿಲ್ಲ, ಒಂದ್ ಕೋಳಿ ಬಾಡಿಲ್ಲ, ಏನಿಲ್ಲ. ಏ, ಹೋಗಮ್ಮಮ್ಮ, ಇದೇನು ಮನೆ ಕೂಲ್ವ ಹೋಟ್ಲೆ ಅದೇ ಅಂತಿದೆ ಮತ್ತೆ ನೀನು? ಸೊಪ್ಪು ಸರಿ ತಿನ್ನಕ್ಕೆ ಇಲ್ಲಿ ಬಂದಿರೋದು. ಇಲ್ಲಿಗಿಂತ ಎಲ್ಲ ನಮ್ಮನೆ ಎಷ್ಟೋ ವಾಸಾಗಿತ್ತು, ಅಚ್ಚುಕಟ್ಟಾಗಿ ಬಾಡ್ನೆಸ್ರಾರು ಉಣ್ಬೋದಾಗಿತ್ತು. ಚಿನ್ನು, ಏ ಇವಳ ದಡ್ಡಿ ಹೆಂಗಾಡ್ತೀರ ಚಿನ್ನು ನೀನು? ಪ್ರೆಸ್ಟೀಜು ಕಣವ, ಪ್ರೆಸ್ಟೀಜ್ ಇದೆ ಅಲ್ಲವ. ನಾವು ದೊಡ್ಡ ಶ್ರೀಮಂತರು ಅಂತ ತೋರ್ಸ್ಕೊಳಕ್ಕೆ ಸೊಪ್ಪು ಸದೆ ತಿನ್ಬೇಕು ಕಣ್ಮಗ, ತಿನ್ನು ಸುಮ್ಮನೆ. ಯಾಕೆ, ನಾವು ಸ್ಲಿಮ್ ಆಗಿ ಚೆನ್ನಾಗಿ ಕಾಣ್ಬೇಕು ಅಂತ ತಾನೇ ಸಾ ಡ್ಯಾಡಿ ಮಾಡ್ತಾರದು. ನೀನ್ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ತಿನ್ನವ, ತಿನ್ನು. ಅಮ್ಮ, ದೇವ್ರಣಗೂ ನಂಗೆ ತಿನ್ನಕ ಆಯ್ತಿಲ್ಲ ಕಣಮ್ಮ ನನಗೆ. ಅಲ್ಲ, ರಾತ್ರಿ ನೆನ್ನೆಯಿಂದನೂ ತಿಂದು ತಿಂದು ಸೊಪ್ಪು ಸದೆ ಸಾಕಾದಂಗಾಗದೆ. ಒಂದು ತುತ್ತು ಅನ್ನನಾರು ಕೊಟ್ಬಿಟ್ಟಿದ್ರೆ ನೆಮ್ಮದಿ ಆಗೋದು. ಮನೇಲಿ ಅಕ್ಕಿನೇ ಇಲ್ಲ, ಯಾತ್ರಲ್ಲ ಅನ್ನ ಮಾಡೋಣವ? ತರಕಾರಿ, ಹಣ್ಣು, ಡ್ರೈ ಫ್ರೂಟ್ಸು ಬಿಟ್ರೆ ಇನ್ನೇನು ಸಾಮಾನು ಇರಕ್ಕಿಲ್ಲ ಮನೇಲಿ. ಇನ್ನೇನು ಮಾಡಿಯೇ ಅಮ್ಮ? ತರಕಾರಿ ಎಲ್ಲ ಹಾಕ್ಬಿಟ್ಟು ನೀರೊಳಕ್ಕೆ ಬೇಯಿಸ್ಬಿಟ್ಟು ಉಪ್ಪನಾರ ಹಾಕೊಡಮ್ಮ, ತಿಂತೀನಿ. ಹಸಿ ತರಕಾರಿ ತಿಂದು ತಿಂದು ನನಗೆ ಆಯ್ತಿಲ್ಲ ಕಣಮ್ಮ, ವಾಂತಿ ಬರ್ತದೆ. ಅಯ್ಯೋ, ಗ್ಯಾಸ್ನೇ ತುಂಬಿಸಿಲ್ವಲ್ಲವ. ಅಯ್ಯೋ, ಯಾವ ಬಂಗ್ಲೆ ಇದ್ರೆ ಏನು ಪ್ರಯೋಜನವಮ್ಮ? ತಿನ್ನಕ್ನೆ ಇವಾಗ ಊಟನೇ ಇಲ್ಲ ಇಲ್ಲಿ. ಅಯ್ಯೋ ಅಮ್ಮ, ಡ್ಯಾಡಿ ಯಾಕಂಗ ಆಡೋದು? ಡ್ಯಾಡಿಗೇನು ಬುದ್ಧಿ ಇಲ್ವಾ? ಹಂಗನ್ ಬೇಡ, ಕೇಳಿ ಕೇಳಿಸ್ಕೊಂಡು ಸುಮ್ಮನಿರವ, ಡ್ಯಾಡಿ ಬೇಜಾರು ಮಾಡ್ಕೊತದೆ. ನಮ್ಮ ಒಳ್ಳೇದ್ಕಲ್ವ ಹೇಳೋದು ಡ್ಯಾಡಿ. ನೀನು ಸರಿ ಕಂತ ಹಾಕು. ಡ್ಯಾಡಿ ಹೇಳೋದು ನಮ್ಮ ಒಳ್ಳೇದಕ್ಕೆ ಕಣವ, ನಾವು ಅರ್ಥ ಮಾಡ್ಕೋಬೇಕು. ಏನು ಅರ್ಥ ಮಾಡ್ಕೊಂಡಾರ ಏನೋ ಹೋಗಮ್ಮ. ನನಗಂತುವೇ ಈ ಹಸಿ ತರಕಾರಿ ತಿಂದು ತಿಂದು ಸಾಕಾಗದೆ. ಅಮ್ಮ, ಒಂದು ಪಾವು ಅಕ್ಕಿ ಇದ್ರೆ ಒಂಚೂರು ಗಂಜಿನಾರು ಕಾಯಿಸ್ಕೊಡು. ಏ ಸುಮ್ ತಿನ್ನು. ಏ, ಏನದದು? ತಿನ್ನವ, ತಿನ್ನು. ಬೆಳಗಾನ ಖಾಲಿ ಹೊಟ್ಟೆಲ್ ಮನಿಕೊಂಡು ಒದ್ದಾಡಿ ಒದ್ದಾಡಿ ಸಾಕಾಯ್ತು. ತು ಯಾವ ಪ್ರೆಸ್ಟೀಜೋ ಕಣೆ. ನಾನು ನೀನು ಮನೇಲೆ ಹೋಟ್ಲದೆ ಅಂದಿದ್ದಕ್ಕೆ ನಾನು ಬಂದಿದ್ದು, ಇಲ್ಲಾಂದ್ರೆ ಬತ್ತಿತ್ತಿಲ್ಲ. ಅಯ್ಯೋ, ಮೊದಲು ಒಂದ್ಸತಿ ಬಂದಿದ್ದೆ ಕಂಚಿನು, ಆಗ ಮನೇಲೆ ಹೋಟ್ಲು ನಂಗೆ ಏನು ಅಷ್ಟೊಂದು ಊಟ ಮಡಗ್ಬಿಟ್ಟು ಊಟ ಮಾಡಿಸಿದ್ರು ಡ್ಯಾಡಿ. ಅಯ್ಯೋ, ಅಮ್ಮ ಸರಿ, ಒಟ್ಕು ಊಟ ಇಲ್ದನೆ ಯಾಕಮ್ಮ ಹಿಂಗೆ ಆಡೋದು ಡ್ಯಾಡಿ? ನಾವೇನು ಬ್ಯೂಟಿ ಕಾಂಪಿಟೇಷನ್ಗೆ ಹೋಗ್ಬೇಕಾಗಿತ್ತಾ? ನಮ್ಗೆ ಹಾಕ್ಬೇಕು ಹೇಳು ಡ್ಯಾಡಿಗೆ ಅಚ್ಚುಕಟ್ಟಾಗಿ ಊಟ ಕೊಡಿ ಅಂತ. ಇಲ್ಲ ನಾನಂತೂ ಇರಕ್ಕಿಲ್ಲ ಅಮ್ಮ. ಏ ಕೇಳಿ ಕೇಳಿಸ್ಕೊಂಡ ಸುಮ್ಕಿರು, ಡ್ಯಾಡಿ ಬೇಜಾರು ಮಾಡ್ಕೊತದೆ. ಓ, ನಿನಗೋಸ್ಕರ ತಾನೇ ನಿನ್ನ ಸಿಂಗಾಪುರಕ್ಕೆ ಮದುವೆ ಮಾಡ್ಕೊಡಕ್ತಾನೆ. ಓ ಸರಿ ಬಿಡು, ಯಾಕೆ ಹಂಗೆ ಇದು ಮಾಡೋರು ನನ್ನ ಅರ್ಥನೇ ಮಾಡ್ಕೊಳಕ್ವಲ್ ಮಗ ನೀನು. ಹೋಗು ಹೋಗು, ನಿನಗೆ ಬುದ್ಧಿ ಇಲ್ಲ ಕತೆ. ಅಲ್ಲ, ಏನಾರಯ್ಯ ನಮ್ಮ ಡ್ಯಾಡಿ ನಮ್ಮ ಒಳ್ಳೇದ್ಕಲ್ವ ಅನ್ನೋದು ಅಂತ ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ನೀನು ಹಿಂಗಂದ್ರೆ ಅದದ ಏನು? ಡ್ಯಾಡಿ ಏನು ನಮ್ಮ ನಿನ್ನ ಸಿಂಗಾಪುರಕ್ಕೆ ಮದುವೆ ಮಾಡಕ್ತಾನೆ ಅಚ್ಚುಕಟ್ಟಾಗಿರೋ ಅನುಕೂಲ ಅನುಕೂಲವಾಗಿರೋ ತಕ್ಕ ಮಾಡೋದ ಅಂದ್ಬಿಡ್ತಾನೆ ಹಂಗೆ ಆಡ್ತಾ ಇರೋದು. ಅಲ್ಲ ಅಲ್ಲವ, ಭಾಳ ಸ್ಲಿಮ್ ಆಗಿ ಕೆಂಪ್ ಕೆಂಪಗೆ ಇರ್ತಾರಂತೆ ಕಣವ. ಅದಕ್ಕೆ ನೀನು ಕೆಂಪು ಕಾಲಿ ಏರ್ಬಿಟ್ಟು ಹಣ್ಣು ಹಂಪ್ಲ ತಿನ್ನಿಸ್ತಿರೋದು. ತಿನ್ನು ತಿನ್ನು. ಹೋಗಮ್ಮಮ್ಮ, ಹೊಟ್ಟೆ ಹಸ್ದು ಸುಸ್ತಾಯ್ತಾ ಕುಂತದೆ. ಇದೊಂದು ಊಟವ, ಅನ್ನ ಇಟ್ಟು ಏನೂ ಇಲ್ಲ ಅದಾಗೆ. ಅಮ್ಮ, ಪಿಜ್ಜನಾರು ಆರ್ಡ್ರ್ ಮಾಡ್ಕೊಳ್ಳೋಣ. ಡ್ಯಾಡಿ ಗೊತ್ತಾಗ್ಬಿಟ್ರೆ ಏನು ಮಾಡಿ ಆಮೇಲೆ? ಅಮ್ಮ, ನಿನ್ ಕಾಲು ಕಟ್ಕೊತೀನಿ ಕಣಮ್ಮ, ಆರ್ಡ್ರ್ ಮಾಡ್ಕೊತೀನಿ. ಅಮ್ಮ, ನಿಂದ ಅಮ್ಮಯ್ಯ ಕಣಮ್ಮ, ನನಗೆ ಆಯ್ತಲ್ಲ ಕಣಮ್ಮ. ನಾನು ನಿಜವಾಗ್ಲೂ ನನಗೆ ತಿನ್ನಕ್ಕೆ ಆಯ್ತಾ ಇಲ್ಲ, ನನಗೆ ಸುಸ್ತಾಯ್ತದೆ ಕಣಮ್ಮ. ನನಗೆ ಇನ್ನೊಂದು ಎರಡು ದಿವಸ ಹಿಂಗೆ ಆದ್ರೆ ಸತ್ತೋಗ್ಬಿಡ್ತೀನಿ ನಾನು ನಿಜವಾಗ್ಲೂ ಕಣಮ್ಮ. ಆಯ್ತಾ ಇಲ್ಲ ನನಗೆ. ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ ನೀನು? ಆ, ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಆಡ್ತೀಯ. ಡ್ಯಾಡಿ ಯಾರಿಗೋಸ್ಕರ ಹಂಗೆ ಆಡೋದು? ನಿನಗೊಂಚೂರು ಬುದ್ಧಿ ಇಲ್ವ ಮಗ? ಹ್ಮ್, ಹೋಗವ, ಡ್ಯಾಡಿಗೆ ಬೇಜಾರು ಮಾಡಬೇಡ್ದು. ಏನು ಬೇಜಾರು ಮಾಡಬೇಡ್ದು ಏನೋ, ಹೋಗು. ನಾವು ಎಷ್ಟಾದ್ರು ಬೇಜಾರಾಗ್ಬೋದಲ್ವಾ? ನೀನು ಎಲ್ಲಕ್ಕಿಂತ ಹೆಚ್ಚು ನೀನು. ನಿಜವಾಗ್ಲೂ ನನಗೆ ಒಂಥರ ಬೇಜಾರಾಗ್ಬಿಟ್ಟದೆ ಕಣಮ್ಮ ನನಗೆ. ಏನತ್ತಾಗೆ ಅಚ್ಚುಕಟ್ಟಾಗಿ ಊಟನೇ ಇಲ್ಲ ಅಂದ್ರೆ ಏನಿದೆ, ಏನು ಪ್ರಯೋಜನ? ಅಯ್ಯೋ, ಸುಮ್ ತಿನ್ನು ಬಾಯಿ ಮುಚ್ಕೊಂಡು, ಒಳ್ಳೆ ಆಡುವೆ ನೀನು.
ಕಮಾನ್, ಯಾಕೆ ಹಿಂಗೆ ಊಟ ಮಾಡಿಕೊಂಡು ಕೂತಿದ್ದೀರಾ?
ಅಯ್ಯೋ, ನೆನ್ನೆಯಿಂದನೂ ಈ ಸೊಪ್ಪು ಸಲಾಡ್ ತಿಂದು ತಿಂದು ಸಾಕಾಗದೆ ಅಂತವಳೆ, ಒಂದು ಪಿಜ್ಜನಾರು ಬುಕ್ ಮಾಡ್ಕೊಳ್ಳೋಣ ಅಂತ, ಒಂದು ಪಿಜ್ಜನಾರು ಕೊಡ್ಸಿ ಅತ್ತಾಗೆ.
ಏಯ್, ಏನು ಯಾವ ಥರ ಆಡ್ತಾ ಇದ್ದೀರಾ ನೀವು? ಸ್ವಲ್ಪ ಬುದ್ಧಿ ಇಲ್ವಾ ನಿಮಗೆ?
ಅಲ್ಲ, ಮುಗಿಗೊಂದು ಪಿಜ್ಜಾ ಕೊಡ್ಸೋಕೆ ಹಂಗೆ ಆಡ್ತಿರಿಲ್ಲ ನೀವು, ಅದೇ ಕಾದ್ರು ಸರಿ ನಮ್ಮನ್ನ.
ಏಯ್, ನಾನು ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ? ಅವಳಿಗೆ ಸಿಂಗಾಪುರ್ ಮದುವೆ ಮಾಡ್ಕೊಡ್ಬೇಕು ಅಂದರೆ ಅವಳು ಸ್ಲಿಮ್ ಆಗಿರಬೇಕು. ಈ ಥರ ಡುಮ್ ಡುಮ್ ಇರ್ತಾರೆ ಇದ್ರೆ ಮದುವೆ ಮಾಡ್ಕೊಳಕ್ಕೆ ಒಪ್ತಾರಾ? ನಾನು ಏನಕ್ಕೆ ನಾನು ಆಸೆ ಮಾಡ್ತಾ ಇದ್ದೀನಿ ಅನ್ನೋದು ಸ್ವಲ್ಪ ನೀವು ಅರ್ಥನೇ ಮಾಡ್ಕೊತಾ ಇಲ್ವಲ್ಲ ನೀವು? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಯಾಕೋ ಜಾಸ್ತಿ ಆಯಿತು ಅನಿಸ್ತಾ ಇಲ್ವಾ ನಿಮಗೇನೆ? ತುಂಬ ಬೇಜಾರಾಗ್ತಿದೆಯಪ್ಪ ಈ ಥರ ಆಡೋದು ನನಗೆ ತುಂಬ ಬೇಜಾರಾಗುತ್ತೆ ನನಗೆ. ಏನಕ್ಕೆ ಇದು ಮಾಡ್ತಾಯಿದ್ದಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನೀವು. ಛೇ, ಏನು ಸ್ವಲ್ಪ ಅರ್ಥನೇ ಮಾಡ್ಕೊಳ್ಳಲ್ಲಪ್ಪ. ಏನು ನೀವೇ ಸರಿನಾ ನೀವು? ನಾನು ನನ್ನ ಮಗಳನ್ನ ಒಳ್ಳೆ ಕಡೆ ಲೈಫ್ ಸೆಟಲ್ ಮಾಡಬೇಕು ಅಂತ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅನ್ನೋದು ನಿಮಗೆ ಸ್ವಲ್ಪನೂ ಅರ್ಥ ಆಗಲ್ವಾ ನಿಮಗೆ? ಹೇಳಿದ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಏನಪ್ಪ, ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳೋದಿಲ್ಲ ನೀವು. ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದ್ಸಲ, ತುಂಬ ಬೇಜಾರು ಮಾಡ್ತೀರಾ ನೀವು. ಸುಮ್ಮನೆ ನಾನು ಹೇಳ್ದಂಗೆ ಕೇಳಿ ನೀವು. ನನ್ನ ಮಗಳು ನಾನು ಒಳ್ಳೆ ಕಡೆ ಲೈಫ್ ಸೆಟಲ್ ಮಾಡಬೇಕು ಅನ್ನೋದು ನನಗೆ ಆಸೆ ಇರಲ್ವಾ? ಏನಕ್ಕೆ ಹಿಂಗೆ ಆಡ್ತಿದ್ದೀರಾ ನೀವು?
ಡ್ಯಾಡಿ ನೋಡಿ, ನಿಮ್ದು ಅಮ್ಮಯ್ಯ ಡ್ಯಾಡಿ, ಇವತ್ತು ಒಂದು ದಿವಸ ಒಂದು ಪಿಜ್ಜಾನಾರ ಆರ್ಡ್ರ್ ಮಾಡ್ಕೊಂಡು ತಿಂತೀನಿ.
ನೋಡು, ಹಣ್ಣು ತರಕಾರಿ ಬಿಟ್ಟು ಇನ್ಯಾವುದೂ ಇನ್ಯಾವುದೂ ನೀವು ತಿನ್ನೋಂಗಿಲ್ಲ, ಹೇಳ್ತಾ ಇದ್ದೀನಿ.
ಡಾರ್ಲಿಂಗು, ಅವಳು ಬೇಕಾದ್ರೆ ತರಕಾರಿನೂ ಹಣ್ಣು ತಿನ್ಲಿ, ನನಗಾರಿಯೇ ಒಂಚೂರು ಅನ್ನ ಕೊಡಿಸಿ.
ಏನು ಕಮಲಮ್ಮ, ನೀನು ನನ್ನ ಪ್ರಶ್ನೆ ತಕ್ಕನಾಗಿ ಇರಬೇಕು ಇರಬಾರ್ದು? ಈ ಥರ ಡುಮ್ ಡುಮ್ಮಿ ಥರ ಇದ್ದರೆ ನನಗೆ ಇಷ್ಟ ಆಗುತ್ತಾ ನನಗೆ? ನಿನ್ನ ನಾನು ಮುಂದಿನ ತಿಂಗಳು ನಮ್ಮ ದೊಡ್ಡ ರಿಸೆಪ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲರನ್ನು ಇನ್ವೈಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನೀವೆಲ್ಲ ತಿಂದು ಚೆನ್ನಾಗಿ ಪುಷ್ಟಿಯಾಗಬೇಕು. ಸುಮ್ಮನೆ ತಿನ್ನಿ.
ಹಾಂ ಇನ್ನು ಒಂದು ತಿಂಗಳ ಗಂಟೆ ಸೊಪ್ಪನೆ ತಿನ್ಬೇಕಾ?
ನೋಡಿ, ನೀವು ನಿಮ್ಮ ಬುದ್ಧಿ ಇಲ್ಲ, ನೀವು ನಿಮ್ಮ ಹಳ್ಳಿ ಜನ ಅನ್ನೋದು ಅದಕ್ಕೇನೆ. ಇದೆಲ್ಲ ಫ್ಯಾಷನ್, ಇದನ್ನೇ ತಿನ್ನಬೇಕು. ಗೊತ್ತಾಗಲ್ವಾ? ನಾನು ಏನಕ್ಕೆ ಹೇಳ್ತಾ ಇದ್ದೀನಿ? ನಿಮ್ಮ ಒಳ್ಳೇದಕ್ಕಲ್ವಾ? ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀವು? ಹೇಳಿದರೆ ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳಲ್ಲಪ್ಪ. ಏನು ತುಂಬ ಬೇಜಾರು ಮಾಡಿಬಿಡ್ತೀರಾ? ಸಖತ್ ಬೇಜಾರಾಗುತ್ತೆ ನನಗೆ.
ಡ್ಯಾಡಿ, ಆಯ್ತು ಬುಡಿ, ತಿಂತೀವಿ, ಬೇಜಾರು ಮಾಡ್ಕೋಬೇಡಿ.
ಇನ್ನೇ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡಿ. ನಾನೇನೋ ಹೋಗ್ಲಿ ಅಂತ ಸುಮ್ಮನಿದ್ರೆ ಅತಿಯಾಗಾಡ್ತೀರಾ ನೀವು.
ಆಯ್ತು ಬುಡಿ ಡಾರ್ಲಿಂಗು, ಬೇಜಾರು ಮಾಡ್ಕೋಬೇಡಿ.
ಬೇಜಾರು ಮಾಡ್ಕೊಳ್ಳೋದೆಲ್ಲ ಕಮಲಮ್ಮ, ನಾನು ಏನು ಕೇಳ್ತಾ ಇದ್ದೀನಿ? ನಾನು ಹೇಳ್ತಾರೆ ನಿಮ್ಮ ಒಳ್ಳೇದಕ್ಕಲ್ವಾ? ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ನೀವು? ಅರ್ಥ ಮಾಡ್ಕೋಬೇಕು ಸ್ವಲ್ಪನಾದ್ರೂ. ಏನಪ್ಪ?
ಆಯ್ತು ಬುಡಿ ಡಾರ್ಲಿಂಗು, ಆಯ್ತು ಬುಡಿ, ಆ, ತಿಂತೀವಿ ಬುಡಿ.
ತಿಂತೀವಿ ಬಿಡಿಯಲ್ಲ, ತಿನ್ನಲೇಬೇಕು ಆಯಿತಾ? ಚಿನ್ನು ತಿನ್ನು. ಹಾಗೆಯೇ ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಏನು ಅದು ಇದು ಅಂತ ಏನು ತಿನ್ನಂಗಿಲ್ಲ. ಸೊಪ್ಪು ತರಕಾರಿ ಹಣ್ಣು ಬಿಟ್ಟು ಡ್ರೈ ಫ್ರೂಟ್ಸ್ ತಿನ್ನಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಷ್ಟೇ. ನೋ ರೈಸ್, ನೋ ಮುದ್ದೆ, ಯಾವುದೂ ಇಲ್ಲ.
ಡ್ಯಾಡಿ, ಬಾಯಿ ಕೆಟ್ಟೋದಾಗದೆ ಒಂದು ಉಪ್ಪಿನಕಾಯಿನಾರು ತರ್ಸ್ಕೊಡಿ.
ಏಯ್, ಅದ್ರಲ್ಲಿ ಹೊಸಿ ಸ್ಪೈಸಸ್ ಹಾಕಿರ್ತಾರ, ಆಯಿಲ್ ಅದು ಇದು ಅಂತ ಬಳಸಿರ್ತಾರೆ, ಮತ್ತೆ ಡುಮ್ಮಿ ಆಗ್ತೀಯಾ ನೋಡು. ಸೊಪ್ಪು ತರಕಾರಿ ಮತ್ತು ಡ್ರೈ ಫ್ರೂಟ್ಸ್ ಇಷ್ಟರಲ್ಲಿ ಎಷ್ಟು ಬೇಕಾದರೂ ತಿನ್ನಿ ಆಯಿತಾ? ಮೂಟೆಗಟ್ಟಲೆ ತಂದು ಕೊಡ್ತೀನಿ. ಆದರೆ ಆಮೇಲೆ ಹಾಲು ಹಾಲು ಕುಡಿಬೇಕು, ಹಾಲು ಕುಡಿಬೇಕು ನೀವು ಆಯಿತಾ? ಕಾಯಿಸಿರೋ ಹಾಲನ್ನ ಹೋಟ್ಲಿಂದ ತರಿಸ್ಕೊಡ್ತೀನಿ.
ಡಾರ್ಲಿಂಗು, ಬಿಸಿನೀರು ಕಾಯ್ಕೊಂಡು ಕುಡಿತೀವಿ, ಒಂಚೂರು ಗ್ಯಾಸ್ ತುಂಬಿಸ್ಕೊಡಿ.
ನೋ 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 ಗ್ಯಾಸ್ ಮನೇಲಿದ್ರೆ ಅದು ಇದು ಅಂತ ಮಾಡ್ಕೊಂಡು ತಿಂತೀರಾ ಅಂತಾನೆ ನಾನು ಗ್ಯಾಸ್ ಬಂದ್ ಮಾಡಿರೋದು ಮನೆಗೆ. ಯಾವುದೇ ಕಾರಣಕ್ಕೂ ಮನೇಲೂ ಗ್ಯಾಸ್ ಇರಲ್ಲ, ಸರಿನಾ? ನೀವು ಇದನ್ನೇ ತಿನ್ನಬೇಕು.
ತಿನ್ನು ತಿನ್ನವ. ಅಯ್ಯೋ ಅಮ್ಮ, ಹೆಂಗೋ ಅಲ್ಲೇ ಇದ್ದೀರ ಆಗೋದು ನಾನು. ಆ, ಅಚ್ಚುಕಟ್ಟಾಗಿ ಹೂ ಅನ್ನ ಹಿಟ್ನಾರ ಉಣ್ಬೋದಾಗಿತ್ತು. ಇದು ಏನಮ್ಮ ಇದು ಕತೆ? ಅಯ್ಯಪ್ಪ, ನಾನು ಸತ್ತೋಗ್ಬಿಡ್ತೀನಿ, ನನ್ಗೆ ಗ್ಯಾರಂಟಿ ಆಗನಮ್ಮ. ತಿನ್ನು ತಿನ್ನು. ಅಯ್ಯ, ಹಣ್ಣು ತರಕಾರಿ ಡ್ರೈ ಫ್ರೂಟ್ಸ್ ತಿಂದ್ರೆ ಸತ್ತೋದಾರ? ತಿನ್ನವ ಹೊಟ್ಟೆ ತುಂಬವ. ಅದನ್ನೇ ತಿಂತ ಕುತ್ಕೊಂಡಾರ ಸದಾಕಾಲನೂ ಒಳ್ಳೆ ಚೆನ್ನಾಗಾಗ್ತೀಯ ಬಿಡು ನೀನು. ಏ ಥೂ, ಇದೇ ವಾಣೆ ಬರಂದರ ಕಣೆ ಹೋಗು. ನನ್ಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಏ ಅಮ್ಮ, ಇದು ಯಾಕಮ್ಮ ಯಾರು ಈ ಥರ ಆಡೋಣಮ್ಮ? ನನಗೆ ಏನು ನನಗೆ ಆಯ್ತಿಲ್ಲ ಕಣಮ್ಮ ನಿಜವಾಗ್ಲೂ. ನನಗೆ ಯಾಕೋ ಅನುಮಾನ ನನಗೆ. ಥೂ, ಹೋಗಮ್ಮ ತಾಗೆ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಏನು ಕತೆ, ಏನು ಕತೆ? ಥೂ. ಸುಮ್ಮನೆ ಕೇಳಿ ಗಿಲ್ಸ್ಕೊಳ್ಳೋದು. ಡ್ಯಾಡಿ ನಿನ್ನ ಒಳ್ಳೇದ್ಕಲ್ವಾ, ನೀನು ಸಿಂಗಾಪುರ್ಕೋ ಮದುವೆ ಮಾಡಕ್ಕೆ ಅಂದ್ಬಿಟ್ಟು. ಆ, ಪಾಪ ಡ್ಯಾಡಿ ಎಷ್ಟೊಂದು ಬಟ್ಟೆ ಇರ್ತದೆ, ತಿನ್ಕೋವ ತಿನ್ಕೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.